ನೋಡಿ, ಯಾರು ಹೋಗ್ತಾರೆ ಬಿಡ್ತಾರೆ ಅಂತ ನಾವೇ ನಮ್ಮ ಕೈಯಲ್ಲಿಲ್ಲ. ಅವ್ರು ಹೋಗೋ ಮನಸ್ಸಿದ್ರೆ ನಾವು ತಡಿಲಿಕ್ಕೆ ಆಗೋಲ್ಲ. ಹೋಗ್ಬೇಕಂದ್ರೆ ನಾವೇನು ಮಾಡ್ಲಿಕ್ಕೆ ಆಗೋಲ್ಲ. jagadish shettar ಅವ್ರು ಹೋಗಿದ್ದಾರೆ ಅಷ್ಟೇ. ಈಗ ಮುಂದೆ ಯಾರು ಹೋಗ್ತಾರೋ ನಮ್ಗೆ ಗೊತ್ತಿಲ್ಲ. ಎಲ್ಲರೂ ಇರ್ತಾರೆ, ನಮ್ಮದು ಅಷ್ಟೇ ಆಶಾಭಾವನೆ.
ಅಲ್ಲ, congress ನಲ್ಲಿ ಉಸಿರುಗಟ್ಟುವ ವಾತಾವರಣ ಆಗಿತ್ತು ಅಂತ ಹೇಳ್ತಾರೆ.
ಮತ್ತು ಅಲ್ಲಿಂದ ಯಾಕೆ ಬಂದ್ರು ಅವರು? ಮತ್ತು ಅವಾಗ ಬರ್ತಾಗ ಏನಾಯ್ತು ಅಲ್ಲಿ? ಅದು ಸೇಮ್ ಆಗಿತ್ತಲ್ಲ. ವೇಟ್ ಮಾಡಬೇಕಾಗಿತ್ತು, ಆದ್ರೆ ಬೇಗ ಹೋಗಿದ್ದಾರೆ, ಏನು ಮಾಡ್ಲಿಕ್ಕೆ ಆಗೋಲ್ಲ. ಅದು ಅವ್ರಿಗೆ ಅವ್ರು ಬಿಟ್ಟ ವಿಚಾರ.
ಅಂದ್ರೆ ಪರಿಸ್ಥಿತಿ ತಕ್ಕಂಗೆ congress
ಬೆಳಗಾವಿಗೂ ನಿಲ್ಲಬೇಕು, ಎಲ್ಲರೂ ನಿಲ್ಲಲೇಬೇಕು. ಅವ್ರನ್ನ ಎಲ್ಲಿ ಬಿಡೋದು ನಿಲ್ಲೋದು ಅವ್ರಿಗೆ ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಈಗ ಅದ್ರ ಬಗ್ಗೆ ನಾವು ಹೇಳಲಿಕ್ಕಾಗೋಲ್ಲ, ಎಲ್ಲಿ ನಿಲ್ತಾರೋ ಹೆಂಗೆ ನಿಲ್ತಾರಂತ. ಅದು ನಮ್ಗೆ ಸಂಬಂಧಪಟ್ಟ ವಿಷಯ ಅಲ್ಲ ಅದು.
ಸರ್, ಬೊಮ್ಮಾಯಿ ಸೇರ
ಅಂಗಡಿ ಅವ್ರ ಫ್ಯಾಮಿಲಿಗೆ ಅವ್ರಿಗೂ ಸಂಬಂಧ ಇದೆ ಸರ್.
ಯಾರು
ಎಲ್ಲ ಒಂದ್ ಕಡೆ ಲಿಂಗಾಯತ್ ಓಟ್ ಹೊಡಿತಾವ.
ನೋಡೋಣ, ಚುನಾವಣೆ ಬಂದಾಗ ನೋಡೋಣ. ಈಗ ಹೇಳಲಿಕ್ಕೆ ಆಗೋಲ್ಲ ಯಾರು ಯಾವ ಕಡೆ ಆಗ್ತಾರಂತ.
ಸರ್, ಈಗ ಅಸೆಂಬ್ಲಿ ಎಲೆಕ್ಷನ್ ಟೈಮ್ಗೆ ಭಾಳಷ್ಟು ಜನ BJP ಈಗ ಎಕ್ಸ್ಪೆಕ್ಟ್ ಮಾಡದೆ ಇಂಥವ್ರೆಲ್ಲರೂ congress ಗೆ ಬಂದಿದ್ರು ಸರ್.
ಹಾಂ.
ಈಗ ಬೊಮ್ಮಾಯಿ ಅವ್ರು ಏನು ಹೇಳ್ತಾರ, ಭಾಳ ದೊಡ್ಡ ರಾಜಕೀಯ ಕ್ರಾಂತಿ ಆಕೈತಿ ಅಂತ, ನೆಕ್ಸ್ಟ್ ಟಾರ್ಗೆಟ್ ಸೌದಿ ಅಂತ ಒಂದು ಮಾತು ಕೇಳಿ.